ವಸತಿ ಸಚಿವ ಜಮೀರ್ ಅಹಮದ್ ಖಾನ್ ಇಲಾಖೆಯಲ್ಲಿ ಅಕ್ರಮಗಳ ಸದ್ದು ಜೋರಾಗಿದೆ. ಕರ್ನಾಟಕ ರಿಯಲ್ ಎಸ್ಟೇಟ್ ನಿಯಂತ್ರಣ ಪ್ರಾಧಿಕಾರದಲ್ಲಿ ಭಾರೀ ಭ್ರಷ್ಟಾಚಾರ ಆರೋಪ ಕೇಳಿಬಂದಿದೆ. ಈ ಎಲ್ಲಾ ವಿಚಾರಗಳು ಗೊತ್ತಿದ್ದು ರಿಯಲ್ ಎಸ್ಟೇಟ್ ನಿಯಂತ್ರಣ ಪ್ರಾಧಿಕಾರದ ಅಧ್ಯಕ್ಷರು, ಸಚಿವರು ಸೈಲೆಂಟ್ ಆಗಿದ್ದಾರೆ ಎಂದು ಆರೋಪ ಇದೆ. ಸಚಿವ ಜಮೀರ್ ಅಹಮದ್ ಅಣತೆಯಂತೆಯೇ ಅಧ್ಯಕ್ಷ ರಾಕೇಶ್ ಸಿಂಗ್ ಕೆಲಸ ಮಾಡ್ತಿದ್ದಾರೆ ಎನ್ನಲಾಗಿದೆ. ರೇರಾ ಅಡಿಯಲ್ಲಿ ಬಿಲ್ಡರ್ ಹಾಗೂ ಪ್ರಾಜೆಕ್ಟ್ ವಿರುದ್ಧ ಲೆಕ್ಕಕ್ಕೆ ಸಿಗದಷ್ಟು ದೂರುಗಳು ದಾಖಲಾಗಿವೆ. ಆದರೆ ರೇರಾ ಜನಸಾಮಾನ್ಯರ ಗ್ರಾಹಕರ ಪರ ನಿಲ್ತಿಲ್ಲ. ಸಕಾಲಕ್ಕೆ ಫ್ಲಾಟ್ ಹಸ್ತಾಂತರ ಮಾಡದಿದ್ರೂ ಬಿಲ್ಡರ್ಗಳ ಮೇಲೆ ಯಾವುದೇ ಕ್ರಮಗಳಿಲ್ಲ. ನಿಗದಿತ ಅವಧಿಗೆ ಯೋಜನೆ ಪೂರ್ಣಗೊಳಿಸಿದ್ರೂ ಸೈಲೆಂಟ್ ಆಗಿದೆ. ಜೊತೆಗೆ ಪ್ರಾಧಿಕಾರದಲ್ಲಿ ದಾಖಲಾಗಿರೋ ದೂರುಗಳನ್ನ ಇತ್ಯರ್ಥವೇ ಮಾಡಿಲ್ಲ ಎನ್ನಲಾಗಿದೆ. ಇನ್ನು ರಿಯಲ್ ಎಸ್ಟೇಟ್ ಉದ್ಯಮ ನಾಯಿ ಕೊಡೆಯಂತೆ ತಲೆ ಎತ್ತುತ್ತಿವೆ. ಈ ಉದ್ಯಮದ ಮೇಲೆ ನಿಯಂತ್ರಣ ಸಾಧಿಸುವ ಉದ್ದೇಶದಿಂದ ರೇರಾ ಸೃಷ್ಟಿಯಾಗಿದೆ. ಗ್ರಾಹಕರ ರಕ್ಷಣೆ, ನಕಲಿ ಲೇಔಟ್, ಅಪಾರ್ಟ್ಮೆಂಟ್ ಕಡಿವಾಣ ಹಾಕುವ ಉದ್ದೇಶವೇ ರೇರಾ ಪ್ರಾಧಿಕಾರ ರಚನೆಯಾಗಿದೆ. ಆದರೆ ರಿಯಲ್ ಎಸ್ಟೇಟ್ ಉದ್ಯಮವನ್ನ ನಿಯಂತ್ರಣ ಮಾಡುವ ಬದಲಿಗೆ ಭ್ರಷ್ಟಾಚಾರದಲ್ಲಿ ಭಾಗಿಯಾದ ಆರೋಪವಿದೆ. ರಾಜ್ಯದಲ್ಲಿ ರೇರಾ ಕಾಯ್ದೆ ಜಾರಿಯಾಗಿ ಒಟ್ಟು 8 ವರ್ಷಗಳಾಗಿವೆ. ಈ ಅವಧಿಯಲ್ಲಿ ಲೆಕ್ಕವಿಲ್ಲದಷ್ಟು ದೂರುಗಳು ದಾಖಲಾಗಿವೆ. ಆದರೆ ಬಹುತೇಕ ದೂರುಗಳು ಇತ್ಯರ್ಥವೇ ಆಗದೆ ಬಾಕಿಯೇ ಇವೆ. 8 ವರ್ಷದಲ್ಲಿ ರೇರಾ ಅಡಿ ಬರೋಬ್ಬರಿ 12,165 ದೂರುಗಳು ದಾಖಲಾಗಿವೆ. ಸಾವಿರಾರು ದೂರುಗಳು ದಾಖಲಾದರೂ ರೇರಾ ನಿರ್ಲಕ್ಷ್ಯವನ್ನ ಮಾಡಿದೆ. ದೂರುಗಳನ್ನ ವಿಲೇವಾರಿ ಮಾಡೋದಕ್ಕೂ ಸಹ ನಿರ್ಲಕ್ಷ್ಯ ಮಾಡಿದೆ. ಮಾಹಿತಿಗಳ ಪ್ರಕಾರ ಇನ್ನೂ 2,000ದಷ್ಟು ಕೇಸ್ಗಳು ಬಾಕಿ ಇವೆ. ಇನ್ನು ವಿಲೇವಾರಿಯಾದ ಹಲವು ಕೇಸ್ಗಳಲ್ಲಿ ಆದೇಶವೇ ನೀಡಿಲ್ಲ ಎನ್ನಲಾಗಿದೆ. ರೇರಾ ಕೇಸ್ಗಳ ಲೆಕ್ಕ ಹೀಗಿದೆ. ದಾಖಲಾದ ಕೇಸ್ಗಳು 12,165, ವಿಲೇವಾರಿಯಾದ ಕೇಸ್ಗಳು 9,168, ಆದೇಶಕ್ಕೆ ಕಾಯ್ದಿರಿಸಿದ್ದು 812, ಪರಿಶೀಲನೆಯಲ್ಲಿರುವ ಕೇಸ್ 116, ಪ್ರಕ್ರಿಯೆಯಲ್ಲಿರುವ ಕೇಸ್ 291, ತನಿಖಾ ಹಂತದಲ್ಲಿರುವ ಕೇಸ್ 1894. ಇನ್ನು ವಸೂಲಿ ಆಗಿದ್ದೆಷ್ಟು? ಹಣ ವಸೂಲಿಗೆ ಆದೇಶಿಸಿದ್ದ ಪ್ರಕರಣ 1857, ವಸೂಲಿ ಮಾಡಬೇಕಾಗಿದ್ದ ಮೊತ್ತ 849.7 ಕೋಟಿ, ವಸೂಲಿ ಆಗಿರುವ ಪ್ರಕರಣ 254, ವಸೂಲಿ ಮಾಡುತ್ತಿರುವ ಮೊತ್ತ 99 ಕೋಟಿ, ವಸೂಲಿ ಬಾಕಿ ಇರುವ ಮೊತ್ತ 750.5 ಕೋಟಿ.
ಇಂತಹ ಇನ್ನಷ್ಟು ವಿಡಿಯೋಗಳಿಗಾಗಿ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ.